ಅವರು ಹೇಳ್ತಾ ಹೇಳ್ತಾಯಿದ್ರು ಇಲ್ಲಣ್ಣ ಇವತ್ತು ಕಾಂಗ್ರೆಸ್ಗೆ ಹೋಗಿರ್ತಕ್ಕಂಥವ್ರು ಬಹುತೇಕರು ಎರಡನೇ ಹಂತದ ಮುಖಂಡರುಗಳು ಕಾರ್ಯಕರ್ತರು ಅಂತ ಏನು ಗುರ್ಸ್ಕೊಂಡಿದ್ದಾರೆ ಇವರೆಲ್ಲ ಜನತಾದಳದ ಔಟ್ಪುಟ್ಗಳೇ ಪ್ರಾಡಕ್ಟ್ಗಳೇ ದೇವೇಗೌಡರು ಸಾಹೇಬರು ಸೃಷ್ಟಿ ಮಾಡಿದಂಥವರೇ ಮುಖಂಡರುಗಳು ಇವತ್ತು ಕಾಂಗ್ರೆಸ್ಗೆ ಹೋಗಿದ್ದಾರೆ ಅಂತಕ್ಕಂಥದ್ನ ಹೇಳ್ತಾ ಇದ್ರು ಇಲ್ಲಿ ಲೋಕೇಶ್ ಅಣ್ಣವ್ರೇ ತಾವು ಮಾತು ಎಲ್ಲರು ಲೋಕೇಶ್ ಅಣ್ಣ ಎಲ್ಲಾದರು ಕೌನ್ಸಿಲ್ರು ಇಲ್ಲೇ ಲೋಕೇಶ್ ಅಣ್ಣವರು ಮಾತಾಡಬೇಕಾದ್ರೆ ಭಾಳ ರೋಷ ವೇಷದಿಂದ ಮಾತನಾಡಿದಿರಿ ನಾನು ಒಪ್ಕೊಳ್ತೇನೆ ಯಾಕೆಂದರೆ ನಿಮಗೆ ಪ್ರತಿನಿತ್ಯ ಇಲ್ಲಿ ಆಗ್ತಾ ಆಗ್ತಾಯಿರ್ತಕ್ಕಂಥ ನೀವು ಎದುರು ನೋಡ್ತಾ ಇರ್ತಕ್ಕಂಥ ಸಮಸ್ಯೆಗಳು ಪ್ರತಿನಿತ್ಯ ನೀವು ಅನುಭವಿಸ್ತಾ ಇರ್ತಕ್ಕಂಥ ಕಷ್ಟ ನೋವು ಇವೆಲ್ಲವನ್ನ ಇವತ್ತು ಪಕ್ಷದ ಕಾರ್ಯಕರ್ತರುಗಳ ಭಾವನೆ ಇವತ್ತು ನೀವು ಹೊರಗಾಕಿದ್ದೀರಿ ಒಂದು ನಾನು ಈ ಸಂದರ್ಭದಲ್ಲಿ ತಿಳಿಸ್ಲಿಕ್ಕೆ ಬಯಸ್ತೇನೆ ರಾಜಕೀಯದ ವೇದಿಕೆಗಳು ಮುಂಬರ್ತಕ್ಕಂಥ ದಿನಗಳಲ್ಲಿ ಜಿಲ್ಲಾ ಪಂಚಾಯತಿ ತಾಲೂಕ್ ಪಂಚಾಯತಿ ಚುನಾವಣೆ ಬಂದಾಗ ನಾನು ಚರ್ಚೆ ಮಾಡ್ತಾನೆ ರಾಜ್ಯ ಸರ್ಕಾರದ ವೈಫಲ್ಯತೆಗಳು ಭ್ರಷ್ಟಾಚಾರ ದುರಾಡಳಿತ ಎಲ್ಲವೂ ಇದೆ ವಿಷಯಾಧಾರಿತವಾಗಿ ಚರ್ಚೆ ಮಾಡೋಣ ಆದರೆ ಇಲ್ಲಿ ನಾನಿವತ್ತು ಪ್ರಮುಖವಾಗಿ ಬಂದಿರತಕ್ಕಂಥದ್ದು ಪಕ್ಷವನ್ನು ಸಂಘಟನೆ ಮಾಡಬೇಕು ರಾಜ್ಯದಲ್ಲಿ ಐವತ್ತೆಂಟು ದಿನಗಳ ಕಾಲ ನಿರಂತರವಾಗಿ ಮಧ್ಯದಲ್ಲಿ ಒಂದೊಂದು ದಿನ ಅದು ಬಿಡುವೆ ಯಾಕೆ ಅಂದರೆ ಮತ್ತೆ ಬೇರೆ ಜಿಲ್ಲೆಯವ್ರನ್ನ ಕರೆದು ಸಮಯ ನಿಗದಿ ಮಾಡ್ತಕ್ಕಂಥದ್ದಕ್ಕೆ ಒಂದೊಂದು ದಿನ ಬಿಡುವಿಟ್ಕೊಂಡಿದ್ದೀವಿ ಬಿಟ್ರೆ ನಿರಂತರವಾಗಿ ಆಗಸ್ಟ್ ಹದಿನೈದನೇ ತಾರೀಕು ವರ್ಗು ಮತ್ ನಾಳೆ ಬೆಳಗ್ಗೆ ನಾಲ್ಕು ಗಂಟೆಗೆ ರಾಯಚೂರ್ಗೆ ಹೋಗ್ತಾ ಇದ್ದೇನೆ ಅಲ್ಲಿ ಸಿನ್ನೂರು ಮಾನವಿಗೆ ಹೋಗಿ ಸನ್ಮಾನ್ಯ ದೇವೇಗೌಡರು ಸಾಹೇಬರು ದೇವದುರ್ಗಕ್ಕೆ ಬರ್ತಾ ಇದ್ದಾರೆ ಅವರ ಒಂದು ಪುತ್ಥಳಿಯನ್ನ ನಿರ್ಮಾಣ ಮಾಡ್ಕೊಂಡಿದ್ದಾರೆ ಬಹಳ ವಿಶೇಷತೆ ಅದನ್ನ ಅವ್ರ ಮೂಲಕನೇ ಉದ್ಘಾಟನೆ ಮಾಡಬೇಕು ಅಂತಕ್ಕಂಥದ್ದು ದೇವದುರ್ಗ ತಾಲೂಕಿನ ಕಾರ್ಯಕರ್ತರು ಬಯಸ್ತಾ ಇದ್ದಾರೆ ಹಾಗಾಗಿ ದೇವಗೌಡ್ರು ಸಾಹೇಬರು ಕೂಡ ನಾಡಿದ್ದು ಈ ಪ್ರವಾಸದಲ್ಲಿ ಒಂದು ಎರಡು ಮೂರು ಗಂಟೆ ನಮ್ಮ ಜೊತೆಲಿ ಬಂದು ಹೋಗ್ತಾರೆ ಆದರೆ ಇವತ್ತು ಕನಕ್ಪುರದಲ್ಲಿ ಏನು ಲೋಕೇಶ್ ಅಣ್ಣವರು ಕೆಲವೊಂದಷ್ಟು ವಿಚಾರಗಳನ್ನ ಭಾಳ ನೋವಿನಿಂದ ಹೇಳಿದರು ಇಲ್ಲಿ ಕನಕ್ಪುರದಲ್ಲಿ ನಮ್ಗೆ ಯಾರು ಕೂಡ ಇವತ್ತು ಗಂಡಿಲ್ಲ ಯಾರು ಕೂಡ ಇವತ್ತು ಇವೆಲ್ಲವನ್ನು ಮೆಟ್ಟು ನಿಲ್ತಕ್ಕಂಥದ್ದಕ್ಕೆ ನಮಗೆ ಮೇಟಿ ಇಲ್ಲ ಅಂತಕ್ಕಂಥದ್ರ ಬಗ್ಗೆ ನೀವೆಲ್ಲ ಮನಸ್ಸಿನಲ್ಲಿ ದಯವಿಟ್ಟು ಅದನ್ನು ಇವತ್ತಿನಿಂದ ಇವತ್ತಿನಿಂದ ತೆಗೆದಾಕಿ ನಾನು ಮುಂಬರ್ತಕ್ಕಂಥ ವಿಧಾನಸಭೆಯ ಸಾರ್ವತ್ರಿಕ ಚುನಾವಣೆ ಬಗ್ಗೆ ಇವತ್ತು ಮಾತಾಡೋದಿಲ್ಲ ನನ್ನ ಮುಂದೆ ಇರ್ತಕ್ಕಂಥದ್ದು ಮೊದಲು ಡಿಸೆಂಬರ್ ತಿಂಗಳಲ್ಲಿ ನಡೀತಾ ಇರತಕ್ಕ ನಾವು ಎದುರು ನೋಡ್ತಾ ಇರ್ತಕ್ಕಂಥ ಗ್ರಾಮ ಪಂಚಾಯಿತಿ ಚುನಾವಣೆ ಗ್ರಾಮ ಪಂಚಾಯಿತಿ ಚುನಾವಣೆಗಳಲ್ಲಿ ವಿಶೇಷವಾಗಿ ಇವತ್ತು ನಾನು ಒಂದು ಮಾತನ್ನ ಕೊಡ್ತಾ ಇದ್ದೇನೆ ಯಾವ ಕಾರಣಕ್ಕೂ ನಿಮ್ಮ ಕೈನ ಬಿಡ್ತಕ್ಕಂಥ ಪ್ರಶ್ನೆ ಇಲ್ಲ ಜಿಲ್ಲೆಯಲ್ಲಿ ನಾವು ಪಲಾಯನವಾದ ಮಾಡಿ ಮತ್ತಿನ್ನೆಲ್ಲ ಓಡೋಗ್ತಕ್ಕಂಥ ಪ್ರಶ್ನೆ ಇಲ್ಲ ಜಿಲ್ಲೆಯ ಜನತೆ ಸದಾ ಕಾಲ ನಮಗೆ ರಾಜಕೀಯವಾಗಿ ಬೆಳೆಸಿದ್ದೀರಿ ಹರಿಸಿದ್ದೀರಿ ಗುರ್ಸಿದ್ದೀರಿ ಅತ್ಯಂತ ಉನ್ನತವಾದಂಥ ಸ್ಥಾನದಲ್ಲಿ ಕೂರಿಸಿದ್ದೀರಿ ದೇವೇಗೌಡರು ಸಾಹೇಬ್ರನ್ನ ನೀವು ಸಾತ್ನೂರಿನಲ್ಲಿ ಆ ಹಿಂದೆ ಸಾತ್ನೂರ್ ಅಂತ ಏನಿತ್ತು ಅದಾದ ಮೇಲೆ ಕ್ಷೇತ್ರ ಪುನರ್ವಿಂಗಡಣೆ ಆಗ್ತಾ ಆಗ್ತಾ ಗೊತ್ತಣ್ಣ ಎಂಬತ್ತೈದನೇ ಇಸ್ವಿನಲ್ಲಿ ದೇವೇಗೌಡರು ಸಾಹೇಬರು ಪ್ರಪ್ರಥಮವಾಗಿ ಆಸನದಿಂದ ಒಳೆ ನರಸಿಪುರ ಬಂದು ಇಲ್ಲಿ ನಿಂತ ಸಂದರ್ಭದಲ್ಲಿ ಅವ್ರನ್ನ ಗೌರವ ಕೊಟ್ಟು ಅವ್ರಿಗೆ ಒಂದು ಶಕ್ತಿಯನ್ನು ರಾಜಕೀಯವಾಗಿ ತುಂಬಿಸಿರ್ತಕ್ಕಂಥ ಜಿಲ್ಲೆ ತಾಲೂಕು ಅಂತಕ್ಕಂಥದ್ದಾದರೆ ಅದು ಕನಕ್ಪುರ ತಾಲೂಕು ಅಂತಕ್ಕಂಥದ್ದನ್ನು ನಾವು ಎಂದೂ ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ ಹಾಗಾಗಿ ಇಲ್ಲಿ ತಾವೇನು ಪ್ರಮುಖ ಮುಖಂಡರುಗಳು ಕಾರ್ಯಕರ್ತರುಗಳು ಇವತ್ತು ಇಲ್ಲಿ ನಿಂತಿದ್ದೀರಿ ನಮಗೆ ಸ್ವಾಗತ ಕೋರಿದ್ದೀರಿ ಒಂದು ಮಾತು ಈ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತನಾಗಿ ನಾನು ತಿಳಿಸ್ಲಿಕ್ಕೆ ಬಯಸ್ತೇನೆ ಗ್ರಾಮ ಪಂಚಾಯಿತಿ ಪಂಚಾಯಿತಿ ಮಟ್ಟದಲ್ಲಿ ಚುನಾವಣೆಗಳು ಇವತ್ತು ಒಂದು ರಾಜಕಾರಣದ ಬೇರನ್ನು ಸೃಷ್ಟಿ ಮಾಡ್ತಕ್ಕಂಥ ಚುನಾವಣೆಗಳು ಹಾಗಾಗಿ ನೀವೆಲ್ಲ ಭಾಳ ಜನ ಇವತ್ತು ಆ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಬೇಕು ಅಂತಕ್ಕಂಥ ಆಕಾಂಕ್ಷಿತ್ರು ಭಾಳ ಜನ ಇರ್ತೀರಿ ಇಲ್ಲ ಅಂತ ಏನಿಲ್ಲ ನಾವು ಸ್ವಲ್ಪ ನಿಮ್ಮ ಜೊತೆಲಿ ನಿಂತು ಬೆಂತಟ್ಟಿದರೆ ನೂರಕ್ಕೆ ನೂರು ನೀವೆಲ್ಲ ಮುಂದೆ ಬರ್ತೀರಿ ಅಂತಕ್ಕಂಥ ಆತ್ಮವಿಶ್ವಾಸ ನನ್ನಲ್ಲಿದೆ ಹಾಗಾಗಿ ಆ ಬೆಂತಡ್ತಕ್ಕಂಥ ಕೆಲಸ ನಿಮ್ಮ ಜೊತೆಯಲ್ಲಿ ಸದಾ ಕಾಲ ಮಾಡ್ತಾನೆ ಗ್ರಾಮ ಪಂಚಾಯಿತಿ ಚುನಾವಣೆಯನ್ನು ಮೊದಲು ನಾವು ಮುಂದಿಟ್ಕೊಂಡು ಹೋಗೋಣ ಭಾಳ ದೂರ ಹೋಗೋದು ಬೇಡ ಇನ್ನು ವಿಧಾನಸಭಾ ಚುನಾವಣೆ ಮೂರು ವರ್ಷ ಇದೆ ಮೂರು ವರ್ಷ ಇದೆ ಇನ್ನು ಜಿಲ್ಲಾ ಪಂಚಾಯಿತಿ ತಾಲೂಕ್ ಪಂಚಾಯಿತಿ ಸರ್ಕಾರ ಜಿಲ್ಲಾ ಪಂಚಾಯಿತಿ ತಾಲೂಕ್ ಪಂಚಾಯಿತಿ ಚುನಾವಣೆಯನ್ನು ನಡೆಸ್ತಕ್ಕಂಥದಕ್ಕೆ ಬಹುಶಃ ಅವರಿಗೆ ಒಳಗಡೆ ಕಳೆದ ಎರಡು ವರ್ಷದಿಂದ ಅವ್ರು ನೀಡಿರ್ತಕ್ಕಂಥ ಆಡಳಿತ ಯಾವ ರೀತಿ ಇವತ್ತು ಜನರು ಅವ್ರನ್ನ ತಿರಸ್ಕಾರ ಮಾಡಬಹುದು ಮುಂದಿನ ದಿನಗಳಲ್ಲಿ ಅಂತಕ್ಕಂಥ ಅವ್ರಿಗೆ ಒಳಗಡೆ ಆತಂಕ ಇದೆ ಕೋರ್ಟ್ ಚೀಮಾರಿ ಹಾಕಿದೆ ಚುನಾವಣೆ ಮಾಡಿ ಅಂತ ಇದೆ ಕೋರ್ಟ್ ಆದ್ರೂ ಕೂಡ ಸರ್ಕಾರ ಇವತ್ತು ಜೆಟ್ ಪಿ ಚುನಾವಣೆ ಡೇಟ್ ನಗದಿ ನಿಗದಿ ಮಾಡ್ತಕ್ಕಂಥದಕ್ಕೆ ಇನ್ನು ಕೂಡ ಮೀನಮೇಷ ಎಣಿಸ್ತಾ ಇದ್ದಾರೆ ಅಂದ್ರೆ ಬಹುಶಃ ಅವರಲ್ಲಿ ಏನೋ ಒಂದು ಆತ್ಮವಿಶ್ವಾಸದ ಒಂದು ಕೊರತೆ ಎದ್ ಕಾಣ್ತಾ ಇದೆ ಅಂತಕ್ಕಂಥದ್ದು ಇದು ಬಹಳ ಸ್ಪಷ್ಟವಾಗಿ ಕಾಣ್ತದೆ ಆದ್ರೆ ಗ್ರಾಮ ಪಂಚಾಯತಿ ಚುನಾವಣೆ ನಡೀಲೇಬೇಕು ಅದು ಪಕ್ಷದ ಚಿಹ್ನೆನಲ್ಲಿ ಅಧಿಕೃತವಾಗಿ ನಡೀದೆ ಹೋದರೂ ಕೂಡ ಅಧಿಕೃತವಾಗಿ ಆದರೆ ನಮ್ಮ ಪಕ್ಷದ ಬೆಂಬಲಿತ ಅಭ್ಯರ್ಥಿಗಳು ನೀವು ನಿಂತ್ಕೊಳ್ತೀರಿ ನಾನೊಂದು ಮಾತನ್ನು ಹೇಳ್ತೀನಿ ಚಿಕ್ಕಪ್ಪ ಅವರಿಗೆ ದಯಮಾಡಿ ಇಲ್ಲಿ ಎಲ್ಲರೂ ಪ್ರಮುಖ ಮುಖಂಡರುಗಳಿದ್ದೀರಿ ಒಂದು ತಂಡ ಮಾಡ್ಕೊಳ್ಳಿ ಎಲ್ಲ ಹೋಬಳಿಗಳಿಗೂ ಹೋಗಿ ಹೋಗಿ ಹಳ್ಳಿಗಳಿಗೆ ಹೋಗಿ ಬೂತ್ ನವೆಲ್ಗೆ ಹೋಗಿ ಒಂದು ಪಟ್ಟಿ ಮಾಡ್ಕೊಂಬನ್ನಿ ನಾವೆಲ್ಲ ಸಾಮೂಹಿಕವಾಗಿ ಒಂದು ರೌಂಡ್ ಲೀಡರ್ಗಳು ಕುಮಾರಣ್ಣವರು ಇರ್ತಾರೆ ಮಂಜಣ್ಣವರು ಇರ್ತಾರೆ ಜೊತೆಯಲ್ಲಿ ನಮ್ಮ ಜಿಲ್ಲಾಧ್ಯಕ್ಷರು ಮತ್ತು ನಿಕಟಪೂರ್ವ ಶಾಸಕರು ಮಾಗಡಿ ತಾಲೂಕು ನನಗೆ ಬಲಗೈ ಬಂಟರಾಗಿ ಜಿಲ್ಲೆಯಲ್ಲಿ ಇವತ್ತು ನನಗೊಂದು ಶಕ್ತಿಯನ್ನು ತುಂಬಿಸ್ತಾ ಇದ್ದಾರೆ ಪ್ರತಿ ಹಂತದಲ್ಲೂ ಮಂಜಣ್ಣವ್ರ ಬಗ್ಗೆ ನಾನು ಹೇಳಬೇಕು ಅಂತಕ್ಕಂಥದ್ದಾದ್ರೆ ಅವ್ರನ್ನೂ ನೀವು ನೋಡ್ಕೊಂಡ್ ಬಂದಿದ್ದೀರಿ ನಾವೆಲ್ಲ ನಿಮ್ಮ ಜೊತೆನಲ್ಲಿದ್ದೀವಿ ಸಾಮೂಹಿಕವಾಗಿ ಕುತು ಕುಮಾರಣ್ಣನ ಜೊತೆ ನೀವು ತೀರ್ಮಾನ ತಗೋಬೇಕು ಅಂತಕ್ಕಂಥದ್ದು ನೀವುಗಳು ನಮಗೆ ಡೈರೆಕ್ಷನ್ಸ್ ಕೊಡ್ತಿರೋ ಆ ಡೈರೆಕ್ಷನ್ಸ್ ಮೇಲೆ ಕನಕ್ಪುರ ತಾಲೂಕಿನಲ್ಲಿ ಪಕ್ಷ ಬೇರು ಮಠದಿಂದ ಕಟ್ತಕ್ಕಂಥ ಪ್ರಾಮಾಣಿಕ ಕೆಲಸವನ್ನು ನಾವು ಮಾಡೋಣ ಯಾವ ಕಾರಣಕ್ಕೂ ಇಟ್ಟಿರ್ತಕ್ಕಂಥ ಹೆಜ್ಜೆನ ವಾಪಸ್ಸು ಹಿಂತಗಳ ಪ್ರಶ್ನೆ ಇಲ್ಲ ಇದು ದೇವೇಗೌಡರು ಕುಟುಂಬ ಎಂದೂ ಕೂಡ ರಾಜಕೀಯವಾಗಿ ಸೋಲು ಏಳು ಬೀಳು ಎಲ್ಲವನ್ನ ನೋಡಿದ್ದೇವೆ ನಾವು ಸೋತ್ವೆ ಮಾತ್ರಕ್ಕೆ ಎದ್ಕಂಡು ಮನೇಲಿ ಸೇರ್ಕೊಳ್ತಕ್ಕಂಥ ಜಾಯಮಾನ ನಂದಂತೂ ಅಲ್ಲ ನಾನು ಬಹಳ ಸ್ಪಷ್ಟವಾಗಿ ಹೇಳ್ತೇನೆ ಇದೇ ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯಲ್ಲಿ ಆಗಿನ್ನೂ ನನಗೆ ವಯಸ್ಸು ಚಿಕ್ಕದು ನಮ್ಮ ಪಕ್ಷದಲ್ಲಿ ಏಳಕ್ಕೆ ಏಳು ಜನ ಶಾಸಕ ಮಿತ್ರರು ಗೆದ್ದಿದ್ರು ಕುಮಾರಣ್ಣ ಅವರು ರಾಜ್ಯದ ಮುಖ್ಯಮಂತ್ರಿ ಆಗಿದ್ರು ಪಾಪ ಇವತ್ತಿನ ಕಾಂಗ್ರೆಸ್ನ ಪಕ್ಷ ನಮ್ಮ ಜೊತೆ ಸಮ್ಮಿಶ್ರ ಸರ್ಕಾರದಲ್ಲಿದ್ದರು ಹೇಳ್ಕೊಳ್ಳೋದಕ್ಕೆ ಆದರೆ ಅವತ್ತು ನನ್ನ ಸೋಲಿಗೆ ಕಾರಣ ಯಾರು ಯಾರಾದರೂ ಅವತ್ತು ಕಾಂಗ್ರೆಸ್ ಜೊತೆಯಲ್ಲಿದ್ದು ಬೆನ್ನಕ್ಕೆ ಚೂರಿ ಚೂಚಿದ್ರು ಮತ್ತು ರಾಮನಗರಕ್ಕೆ ಬರ್ತೀನಿ ರಾಮನಗರದಲ್ಲಿ ಒಂದ್ ಕಡೆ ಮಾಗಡಿ ಒಂದ್ ಕಡೆ ಕುಣಿಗಲ್ಲು ಇನ್ನು ಬಹುತೇಕ ಒಂದು ಹತ್ತೊಂದೊಂದು ಕ್ಷೇತ್ರಗಳು ರಾಮನಗರನು ಸೇರಿದಂತೆ ಅದೇ ರಾತ್ರೋರಾತ್ರಿ ಪಾಪ ಇಲ್ಲೊಬ್ರು ಮಹಾನ್ ಬಾವರು ಮಾಜಿ ಸಂಸದರು ಇದ್ರಲ್ಲ ಮಹಾನ್ ಬಾವರು ಅವರ ಬ್ರೇನ್ ಚೈಲ್ಡು ಅವರ ಪಾಪ ಆ ಏನು ಚಾಣಾಕ್ಷತನದ ರಾಜಕಾರಣ ರಾತ್ರೋರಾತ್ರಿ ಜನಕ್ಕೆ ಪಾಪ ಮುಗ್ಧ ಜನತೆಗೆ ಕೆಲವೊಂದಷ್ಟು ಜನಕ್ಕೆ ಯಾಮರ್ಚ್ತಕ್ಕೋಸ್ಕರ ಅದೆಂಥದೋ ರೇಷನ್ ಕೊಡ್ತೀವಿ ಐದೈದು ಸಾವಿರ ರೂಪಾಯಿ ನಮಗೆ ಮತ ಹಾಕಿದ್ರೆ ಅಂತ ಸುಳ್ಳಳಿ ಮತ ಹಾಕ್ಸ್ಕೊಂಡ್ರಲ್ಲ ನಾಚಿಕೆ ಆಗೋದಿಲ್ವ ಕೊನೆಗೆ ಕೊನೆಗೆ ಪಾಪ ಅದೇನು ಕಾರ್ಡ್ಗಳನ್ನ ತಗೊಂಡು ಇಟ್ಕೊಂಡಿದ್ರು ಅವ್ರಿಗೆ ಐದು ಸಾವಿರ ರೂಪಾಯಿ ನಾನು ತಪ್ಪು ಅಂತ ಹೇಳೋದಿಲ್ಲ ಕೆಲವೊಂದಷ್ಟು ಸಮಾಜಗಳು ಇವತ್ತಿಗೂ ಕೂಡ ನಮ್ಮ ರಾಜ್ಯ ಇಷ್ಟು ದೊಡ್ಡ ಮಟ್ಟದಲ್ಲಿ ಏನೊಂದು ಒಂದು ದೊಡ್ಡ ಸ್ಥಾನದಲ್ಲಿ ಇರ್ತಕ್ಕಂಥ ರಾಜ್ಯ ಬಹಳ ವೇಗ ಕಂಡಿದೆ ಆದರೂ ಕೂಡ ಕೆಲವೊಂದಷ್ಟು ಸಮಾಜಗಳು ಕೆಲವಷ್ಟು ವರ್ಗಗಳು ಇನ್ನೂ ಕೂಡ ಆರ್ಥಿಕವಾಗಿ ಶೈಕ್ಷಣಿಕವಾಗಿ ಸಾಮಾಜಿಕವಾಗಿ ಹಿಂದುಳಿದಿದ್ದಾರೆ ಅವ್ರಿಗೆ ಐದು ಸಾವಿರ ರೂಪಾಯಿ ದೊಡ್ಡದನ್ಸಿದೆ ಅವತ್ತು ತಪ್ಪು ತಪ್ಪಂತ ಹೇಳೋದಿಲ್ಲ ನಾನು ಯಾವತ್ತೂ ಕೂಡ ಮತದಾರರ ಮೇಲೆ ದೂಷಣೆ ಮಾಡಿಲ್ಲ ಮಾಡೋದೂ ಇಲ್ಲ ಆದರೆ ಮತದಾರರನ್ನ ಓಲೈಸ್ಗಳಕೋಸ್ಕರ ಈ ರೀತಿ ಚುನಾವಣೆ ಸಂದರ್ಭದಲ್ಲಿ ನೀವು ವಾಮಮಾರ್ಗವನ್ನು ಹಿಡಿತಕ್ಕಂಥದ್ದು ಯಾಮರ್ ಸಿಹೇನ್ ಬಿಡಪ್ಪ ಒಂದ್ಸಲಿ ಮತ ಹಾಕಿದ ಮೇಲೆ ಐದು ವರ್ಷ ಇನ್ನೇನು ನಮ್ಮ ಯಾರನ್ನು ಅಳ್ಳಾಡ್ಸಕ್ ಆಗೋದಿಲ್ಲ ಅಂತ ನಿಮ್ಮ ಈ ಉದ್ದಟತನದ ಮನಸ್ಥಿತಿಗೆ ಇವತ್ತು ಕನಕ್ಪುರ ತಾಲೂಕಿನ ಜನತೆ ಎಂಬತ್ಮೂರು ಸಾವಿರ ಮತ ಜೆ ಡಿ ಎಸ್ ಬಿಜೆಪಿ ಅಭ್ಯರ್ಥಿಗಳಾದಂಥ ಡಾಕ್ಟರ್ ಮಂಜುನಾಥ್ ಅವ್ರಿಗೆ ಕೊಡುವ ಮೂಲಕ ಇವತ್ತು ಈ ಭಾಗದಲ್ಲಿ ಇರ್ತಕ್ಕಂಥ ಉಪಮುಖ್ಯಮಂತ್ರಿಗಳ ಪಾಪ ಇವತ್ತು ಡೈರಿ ಚುನಾವಣೆ ಓಹೋ ಏನಪ್ಪಾ ಡೈರಿ ಚುನಾವಣೆ ನಡೆದಿದ ರೀತಿ ಏನ್ರಿ ನಡೆದಿದ್ದು ಚುನಾವಣೆ ಕುಮಾರಣ್ಣವರು ಈ ರಾಜ್ಯದಲ್ಲಿ ನಮ್ಮ ಜಿಲ್ಲೆನಲ್ಲಿ ಎಷ್ಟು ವರ್ಷ ಆಡಳಿತ ಮಾಡಿದ್ರು ಒಂದಿನ ಆದರೂ ಅವ್ರೇನಾದ್ರು ಅವರು ಆಡಳಿತದಲ್ಲಿ ಮಧ್ಯದಲ್ಲಿ ಹಸ್ತಕ್ಷೇಪ ಮಾಡ್ತಕ್ಕಂಥದ್ದು ಮಧ್ಯದಲ್ಲಿ ಇಲ್ಲಪ್ಪ ಡೈರಿ ಚುನಾವಣೆ ನಾವು ಸೋತಕ್ಕ ನಮ್ಮ ಅಭ್ಯರ್ಥಿ ಅಂತ ಪಾಪ ಹುಡುಕಿ ಹುಡುಕಿ ಆ ಚನ್ನಪಟ್ಟಣದಲ್ಲಿ ಆ ಜೈಮುತ್ತು ಗೆದ್ದು ಮೂರನೇ ಬಾರಿ ನಿರ್ದೇಶಕ ಆಯ್ತಾನೆ ಅಂತ ಹದಿನೇಳು ಸೊಸೈಟಿಗಳನ್ನ ನಮ್ಮ ಜೊತೆಯಲ್ಲಿ ಇರ್ತಕ್ಕಂಥವ್ರನ್ನ ಬೇಕು ಅಂತ ಹುಡುಕಿ ಹುಡುಕಿ ಸೂಪರ್ ಸೀಡ್ ಮಾಡಿದ್ರು ಜೈಮುತ್ತುನ ಡಿಸ್ಕ್ವಾಲಿಫಿಕೇಶನ್ ಮಾಡ್ಬಿಡ್ಬೇಕು ಚುನಾವಣೆ ನಿಲ್ದೇ ಇರಂಗೆ ಅಂತ ಪಾಪ ಅವನೊಂದ್ ಕಡೆ ಚುನಾವಣೆ ಮಾಡಬೇಕಾ ಇನ್ನೊಂದ್ ಕಡೆ ಕೋರ್ಟ್ ಕಚೇರಿ ಈ ರೀತಿ ಯಾವತ್ತಾದ್ರೂ ಕುಮಾರಣ್ಣ ಅವ್ರು ಮಾಡ್ಕೊಂಬಂದವರ ಆದ್ರೆ ಒಂದು ಮಾತನ್ನ ಇವತ್ತು ಕನಕ್ಪುರ ತಾಲೂಕಿನ ನಾನು ಹೇಳಲಿಕ್ಕೆ ಬಯಸ್ತೇನೆ ಸಾಕಷ್ಟು ಸರ್ಕಾರಗಳು ಅದರಲ್ಲೂ ಜನತಾದಳ ಪಕ್ಷ ಹಿಂದೆ ಆಡಳಿತಕ್ಕೆ ಬಂದಂತ ಸಂದರ್ಭದಲ್ಲಿ ಕೇವಲ ಜನಪರವಾದಂತ ಕಾರ್ಯಕ್ರಮಗಳು ಆಡಳಿತವನ್ನ ಕೊಟ್ಟಿರ್ತಕ್ಕಂಥ ನಮ್ಮ ಪಕ್ಷ ಅದೇ ಇವತ್ತು ಕಾಂಗ್ರೆಸ್ ಆಡಳಿತಕ್ಕೆ ಬಂದಾಗಿಂದ ಕಳೆದ ಎರಡು ವರ್ಷದಿಂದ ಕೆಲವೊಂದಷ್ಟು ಸ್ವತಂತ್ರವಾಗಿ ಕೆಲಸ ಮಾಡಬೇಕಾಗಿರ್ತಕ್ಕಂಥ ಸಂಸ್ಥೆಗಳನ್ನ ಇವತ್ತು ಯಾವ್ಯಾವ ರೀತಿ ದುರುಪಯೋಗ ಮಾಡ್ಕೊಂಡಿದ್ದೀರಿ ನಿಮ್ಮ ರಾಜಕಾರಣದ ನಿಮ್ಮ ತೆವಲಿಗೋಸ್ಕರ ಯಾರ್ಯಾರ ಮೇಲೋ ಕೇಸ್ಗಳನ್ನ ಹಾಕ್ಸೋದು ಅಲ್ಸಲದ ಆಪಾದನೆಗಳು ಒರೆಸೋದು ಅವ್ರ ಮೇಲೆ ತನಿಖೆಗಳಿಗೆ ಆದೇಶ ಮಾಡ್ತಕ್ಕಂಥದ್ದು ಇವತ್ತೇನು ಕಾಂಗ್ರೆಸ್ನವರು ಪಾಪ ಇದೇನು ಅಧಿಕಾರ ಶಾಶ್ವತ ಅಂತ ಅನ್ಕೊಂಡಿದ್ದಾರೆ ಪಾಪ ಈ ರಾಜ್ಯದ ಉಪಮುಖ್ಯಮಂತ್ರಿಗಳು ಮಹಾನ್ ಭಾವರು ಕನಕ್ಪುರ ತಾಲೂಕಿನ ಶಾಸಕರಿಗೊಂದು ಹೇಳ್ತಾನೆ ಇದು ಪ್ರಜಾಪ್ರಭುತ್ವ ಪ್ರಜಾಪ್ರಭುತ್ವದಲ್ಲಿ ಜನಗಳು ಒಂದು ಸಲ ತೀರ್ಮಾನವನ್ನು ತಗೊಳ್ತಕ್ಕಂಥ ಶಕ್ತಿ ಏನಾದರೂ ಅವ್ರ ತಲೆನಲ್ಲಿ ಒಂದ್ಸಲಿ ತಿರಸ್ಕಾರ ಮಾಡಬೇಕು ಅಂತಕ್ಕಂಥದ್ದು ಏನಾದರೂ ನಿರ್ಧಾರ ಮಾಡಿದಂಥ ಸಂದರ್ಭದಲ್ಲಿ ನಾವೆಲ್ಲರೂ ತಲೆ ಬಾಗಬೇಕಾಗ್ತದೆ ಈ ರಾಜ್ಯದ ಉಪಮುಖ್ಯಮಂತ್ರಿಗಳೇ ನಮಗಿವತ್ತು ತೋರಿಸ್ಕಟ್ಟಿದ್ದೀರಿ ಯಾವ ರೀತಿ ದ್ವೇಷದ ರಾಜಕಾರಣ ಮಾಡಬೇಕು ಯಾವ ರೀತಿ ಒಬ್ಬರನ್ನ ರಾಜಕೀಯವಾಗಿ ಬಲಿಪಶು ಮಾಡಬೇಕು ಅಂದರೆ ಕೆಲವೊಂದಷ್ಟು ಸ್ವತಂತ್ರವಾಗಿ ಕೆಲಸ ಮಾಡಬೇಕಾಗಿರ್ತಕ್ಕಂಥ ಸಂಸ್ಥೆಗಳನ್ನ ಮುಂದಿಟ್ಕೊಂಡು ಇವತ್ತು ಎಂಕ್ವೈರಿಗಳನ್ನ ಮಾಡಿಸ್ತಕ್ಕಂಥದ್ದು ಪಾಪ ಅಲ್ಲಿ ಎಂಥವ್ರು ನಮ್ಮ ಹೇಳ್ಬಾರ್ದು ಅವ್ರ ಹೆಸರುಗಳು ಹೇಳ್ಬಾರ್ದು ಮಂತ್ರಿಗಳ ಪರಿಸ್ಥಿತಿ ಹೆಂಗಾಗಿದೆ ಅಂದರೆ ಏನು ಮಂಜಣ್ಣ ಮಂತ್ರಿಗಳ ಪರಿಸ್ಥಿತಿ ಹನಿ ಟ್ರ್ಯಾಪು ಹನಿ ಟ್ರ್ಯಾಪು ಮನಿ ಟ್ರ್ಯಾಪು ಟ್ಯಾಕ್ಸ್ ಟ್ರ್ಯಾಪು ಜನಗಳಿಗೆ ಎಲ್ಲ ಟ್ರ್ಯಾಪ್ ಮಾಡಿ ಇಟ್ಕೊಂಡಿದ್ದಾರೆ ಕೊನೆಗೆ ಪಾಪ ಯಾರು ಮಾತಾಡಿದರೆ ಸಾಕು ಹನಿ ಟ್ರ್ಯಾಪ್ ಅಂತೆ ಪಾಪ ಹೇಳ್ತಾರೆ ರಾಜ್ಯದ ಮುಖ್ಯ ಉಪಮುಖ್ಯಮಂತ್ರಿಗಳು ನೀವು ಹಲೋ ಅಂದರೆ ಹಲೋ ಅಂತಾರೆ ಆ ಹಲೋ ಅಂತ ಹೇಳಿಸ್ದವ್ರು ಯಾರು ಯಾರಣ್ಣ ಅದ್ರ ಹಿಂದೆ ಹಲೋ ಅನಿಸಿದವ್ರು ಅವ್ರಿಗೆ ಇದಕ್ಕೆಲ್ಲ ಉತ್ತರ ಸಿಕ್ಬೇಕಲ್ವಾ ಈ ರೀತಿ ಇವತ್ತು ಯಾವ ಮಾರ್ಗವನ್ನ ಬೇಕಾದ್ರೂ ನೀವು ಅನುಸರಿಸ್ತಕ್ಕಂಥದ್ದು ಅಧಿಕಾರದ ಒಂದು ಇವತ್ತು ಮತ್ತೊಬ್ಬ ತೇಜವದೆ ಮಾಡ್ತಕ್ಕಂಥದ್ದು ವೈಯಕ್ತಿಕವಾಗಿ ಇದೆಲ್ಲವೂ ಕೂಡ ನಿಜಕ್ಕೂ ಈ ರಾಜ್ಯದ ಜನತೆ ಏನಿವತ್ತು ನಿಮಗೆ ನೂರ ಮೂವತ್ತೆಂಟು ಜನ ಶಾಸಕರನ್ನ ಗೆಲ್ಲಿಸಿ ಸಾಕಾರ ಕೊಟ್ಟಿದ್ರು ನೀವು ಯಾವ ರೀತಿ ಕೆಲಸ ಮಾಡಬೇಕಾಗಿತ್ತು ನಿಮ್ದೇನು ಸಮ್ಮಿಶ್ರ ಸರ್ಕಾರವಾ ನೀವೇನು ಸಮ್ಮಿಶ್ರ ಸರ್ಕಾರದಲ್ಲಿ ಪಾಪ ಕುಮಾರಣ್ಣ ಕೊಟ್ಟರಲ್ಲ ನೀವು ಬಂದು ಕುಮಾರಣ್ಣ ಮನೆ ಬಾಗ್ಲಕ್ಕೆ ಬಂದು ಹದಿನಾಲ್ಕು ತಿಂಗಳು ಪಾಪ ಸರ್ಕಾರ ಮಾಡ್ತೀವಿ ಸರ್ಕಾರ ಮಾಡ್ತೀವಿ ಅಂತ ಮೇಲೆ ಬಿತ್ತು ಬಂದು ಎಲ್ಲ ನಿಮ್ಮ ಕೇಂದ್ರದ ನಾಯಕರುಗಳು ಬಂದು ಪಾಪ ದೇವೇಗೌಡರು ಮನೆ ಹತ್ರ ಕೂತ್ಕೊಂಡು ಕಾಯ್ಕೊಂಡು ಕೂತಿದ್ರಲ್ಲ ಸ್ವಾಮಿ ಆ ಹದಿನಾಲ್ಕು ತಿಂಗಳು ಕುಮಾರಣ್ಣವರು ಇಪ್ಪತ್ತೈದು ಸಾವಿರ ಕೊಟ್ಟಿದ್ದ ರೈತರು ಸಾಲ ಮನ್ನಾ ಮಾಡಿರ್ತಕ್ಕಂಥದ್ದು ಆದರೆ ಎಂದು ಕೂಡ ಇವತ್ತು ಏನು ಮೂರು ಜನ ಶಾಸಕರು ಮಂತ್ರಿಗಳು ಇವತ್ತು ಶಾಸಕರುಗಳು ಸ್ವಪಕ್ಷೀಯರು ಮಾತನಾಡ್ತಾ ಇದ್ದಾರೆ ಒಂದು ಚರಂಡಿ ಕೆಲಸ ಮಾಡ್ಸೋಕ್ಕಾಗಲ್ಲ ಒಂದು ರಸ್ತೆ ಕೆಲಸ ಮಾಡ್ಸೋಕ್ಕಾಗೋದಿಲ್ಲ ಶಾಲೆ ಕಟ್ಟಡಗಳೇನಾದ್ರು ನೀರು ಸೋರ್ತಾ ಇದ್ರೆ ಸರಿಪಡಿಸ್ತಕ್ಕಂಥದಕ್ಕೆ ಅನುದಾನ ಇಲ್ಲ ಈ ಮಟ್ಟಕ್ಕೆ ಇವತ್ತು ಕಾಂಗ್ರೆಸ್ನ ಸ್ವಪಕ್ಷದ ಶಾಸಕರು ಮಾತನಾಡ್ತಾ ಇದ್ದಾರೆ ಇದು ಎಂದಾದರೂ ಕೂಡ ಕುಮಾರಣ್ಣ ಅವರ ಆಡಳಿತದಲ್ಲಿ ಇಪ್ಪತ್ತೈದು ಸಾವಿರ ಕೋಟಿ ನಾನು ಸಾಲ ಮನ್ನಾ ಮಾಡಿಬಿಟ್ಟೆ ನನಗೆ ಅಭಿವೃದ್ಧಿಗೆ ದುಡ್ಡಿಲ್ಲ ಇಲ್ಲ ನನಗೆ ಹಣಕಾಸು ಇಲ್ಲ ನಾನು ಈ ರಾಜ್ಯದ ಅಭಿವೃದ್ಧಿಗೆ ನನ್ನ ಕೈಯಲ್ಲಿ ಏನು ಮಾಡೋಕ್ಕಾಗಲ್ಲ ಅಂತಕ್ಕಂಥದ್ದು ಕೈಕಟ್ಟೆ ಕಳ್ತ ಕೂತಿದ್ರೆ ಅವತ್ತಾರ ಕುಮಾರಣ್ಣ ಅವರು ಒಂದು ಮಾತು ಕುಮಾರಣ್ಣ ಅವ್ರ ಮನೆ ಹೇಳಿದ್ರು ಇಲ್ಲಿ ಭಾಳ ಜನ ತಾಯಂದ್ರಗಳು ಬಂದಿದ್ದೀರಮ್ಮ ಇವತ್ತು ಗೃಹಲಕ್ಷ್ಮಿ ಯೋಜನೆ ಅಂತ ಪಾಪ ಕಾಂಗ್ರೆಸ್ನ ಮಹಾನ್ ಭಾವರು ಅವರ ಪ್ರಣಾಳಿಕೆಯಲ್ಲಿ ಹೇಳ್ಕಂಡ್ರು ಗೃಹಲಕ್ಷ್ಮಿ ಯೋಜನೆ ನಿಮಗೆ ಯಾವಾಗ ಬರುತ್ತೆ ಯಾವ್ದಾದ್ರು ಚುನಾವಣೆ ಬರ್ತಾ ಇದೆ ಎಂ ಪಿ ಚುನಾವಣೆ ಬಂದಾಗ ಮುಂದೆ ಆದರೂ ಜೆಡ್ ಪಿ ಟಿ ಪಿ ಚುನಾವಣೆ ಬಂದಾಗ ಎಮ್ ಎಲ್ ಎ ಚುನಾವಣೆ ಬಂದಾಗ ಗೃಹಲಕ್ಷ್ಮಿ ಯೋಜನೆ ನೀವು ಬರ್ಬೋದೇನೋ ನನಗೆ ಗೊತ್ತಿಲ್ಲ ಅದು ಎಷ್ಟರ ಮಟ್ಟಕ್ಕೆ ಇಲ್ಲಿವರೆಗೂ ಸಮರ್ಪಕವಾಗಿ ಬಳಕೆ ಆಗ್ತಾ ಇದೆ ಅಂತ ಅದು ಏನು ಇಷ್ಟೆಲ್ಲ ಟ್ಯಾಕ್ಸ್ಗಳಾಕಿ ಉಸಿರಾಡೋ ಗಾಳಿಗೊಂಡು ಟ್ಯಾಕ್ಸ್ ಇಲ್ಲ ಅಷ್ಟೆ ಪ್ರತಿ ಹಂತದಲ್ಲೂ ತೆರಿಗೆ ಕಟ್ತಾ ಇದ್ದಾರೆ ಇವತ್ತು ರಾಜ್ಯದ ಜನತೆ ಇಷ್ಟು ತೆರಿಗೆ ಕಟ್ಸ್ಕೊಳ್ತಕ್ಕಂಥದ್ದು ಏನಾದರೂ ಕುಮಾರಣ್ಣ ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಆಡಳಿತ ಮಾಡಿದಂಥ ಸಂದರ್ಭದಲ್ಲಿ ಮಾಡಿದರೆ ಇವತ್ತು ಎರಡು ಸಾವಿರ ರೂಪಾಯಿ ಅಲ್ಲ ಐದು ಸಾವಿರ ರೂಪಾಯಿ ಕೊಡೋರು ಕುಮಾರಣ್ಣ ಅವರು ಪ್ರತಿ ತಿಂಗಳು ನಿಮ್ಮ ಖಾತೆಗಳಿಗೆ ಹಾಗಾಗಿ ಇನ್ನು ಸಾಕಷ್ಟು ವಿಚಾರಗಳಿದೆಯಣ್ಣ ಸಮಯ ಈಗಾಗ್ಲೇ ಹತ್ತತ್ರ ಆರು ಗಂಟೆ ಆಗೋಯ್ತು ಹಾಲ್ ಕರಿಯ ಸಮಯನೂ ಮುಗಿದೋಗದೆ ಹೇಳಣ್ಣ ಹೇಳ ದಯಮಾಡಿ ಅಣ್ಣ ಕೊನೆಗೆ ಹೇಳ್ತೇನೆ ಇವತ್ತು ಈ ಐವತ್ತೆಂಟು ದಿನದ ನನ್ನ ರಾಜ್ಯ ಪ್ರವಾಸ ಏನಿದೆ ಇದು ಪಕ್ಷದ ಸಂಘಟನೆಯ ದೃಷ್ಟಿಯಿಂದ ಇನ್ನು ಮೂರು ವರ್ಷ ನಾವು ವಿಧಾನಸಭಾ ಚುನಾವಣೆಯನ್ನು ಎದುರಿಸ್ತಕ್ಕಂಥದ್ದಕ್ಕೆ ಅವಕಾಶ ಇದೆ ಮೂರು ವರ್ಷ ಅಂದರೆ ನಮ್ಮ ಕಣ್ಮುಂದೆ ಇರತಕ್ಕಂಥದ್ದು ಸಾವಿರತ್ನ ಅಷ್ಟೇ ಒಂದೊಂದು ದಿನಾನೂ ನಾವು ಇವತ್ತು ಮನೆಯಲ್ಲಿ ಕೂತ್ಕಳ್ದಿರ ಹೆಚ್ಚಾಗೆ ನಿದ್ರೆ ಊಟ ಅದೇನೇ ಇರಲಿ ಇವತ್ತು ನಾವೆಲ್ಲ ಬದಿಗಿಟ್ಟು ಇವತ್ತು ಈ ಪಕ್ಷವನ್ನು ನೀವೆಲ್ಲರೂ ಕಟ್ಟು ಬೆಳೆಸಿದ್ದೀರಿ ಕಷ್ಟ ಕಾಲದಲ್ಲಿ ನಮ್ಮನ್ನು ಉಳಿಸಿದ್ದೀರಿ ಇವತ್ತು ನಮ್ಮದು ಒಂದು ನಿಮಗೆ ನಿಂತ್ಕೊಂಡು ನಿಮ್ಮ ಪರವಾಗಿ ನಿಮ್ಮನ್ನು ಉಳಿಸ್ತಕ್ಕಂಥದ್ದು ನಿಮಗೆ ರಕ್ಷಣೆ ಕೊಡ್ತಕ್ಕಂಥದ್ದು ಇವತ್ತು ಪಕ್ಷದ ಕಡೆಯಿಂದ ಆಗಬೇಕು ಅಂತಕ್ಕಂಥ ಅಭಿಲಾಷಕ್ಕ ಇವತ್ತು ನಾನು ಬಂದಿದ್ದೇನೆ ಬೇರೆ ಅಣ್ಣ ಆದರೆ ಭಾಳ ಸೊಗಸಾಗಿ ಭಾಳ ಚೆನ್ನಾಗೆ ಇವತ್ತು ಈ ಕಾರ್ಯಕ್ರಮವನ್ನು ನೆರವೇರಿಸ್ಕೊಟ್ಟಿದ್ದೀರಿ ಇಲ್ಲಿ ಇರ್ತಕ್ಕಂಥ ಎಲ್ಲ ವೇದಿಕೆ ಮೇಲೆ ನಮ್ಮ ಪ್ರಮುಖ ಮುಖಂಡರುಗಳು ಭಾಳ ಕಷ್ಟ ಬಿದ್ದಿದ್ದೀರಿ ಎರಡು ದಿನದಿಂದ ಭಾಳ ಕಷ್ಟ ಬಿದ್ದು ಇಲ್ಲಿ ನಾಗಣ್ಣ ಹೇಳ್ತಾ ಇದ್ರು ಅಣ್ಣ ನಮಗೆ ಇಲ್ಲಿ ಯಾವ ಲೆವೆಲ್ಗೆ ಧಮಕಿ ಅಂದರೆ ಚೌಲ್ಟ್ರಿ ಕೊಡ್ರಪ್ಪ ಜನತಾದಳದವ್ರು ಒಂದು ಸಭೆ ಮಾಡ್ತೀವಿ ಅಂದರೆ ನಮಗೆ ಬೇಡಪ್ಪ ನನ್ನನ್ನು ಯಾಕಪ್ಪ ಸಿಗಾಕ್ಸ್ತೀಯಾ ನನ್ನನ್ನು ಯಾಕೆ ಟಾರ್ಗೆಟ್ ಮಾಡ್ತೀಯಾ ಬೇಡ ಕಡಪ್ಪ ಎದ್ನಡಿ ಅಂತಕ್ಕಂಥ ಪರಿಸ್ಥಿತಿ ವಾತಾವರಣ ಇವತ್ತು ಕನಕಪುರ ತಾಲೂಕಿನಲ್ಲಿದೆ ಇದ್ರ ಮಧ್ಯಾಹ್ನ ಕೂಡ ನಾವು ಸವಾಲಾಗಿ ಸ್ವೀಕಾರ ಮಾಡಿ ಇವತ್ತು ಈ ಕಾರ್ಯಕ್ರಮವನ್ನು ನೀವು ಬರ್ತಾ ಇದ್ದೀರಾ ಅಂತ ಯಶಸ್ವಿಗೊಳಿಸೋಕೆ ಪ್ರಾಮಾಣಿಕವಾಗಿ ನಾವೆಲ್ಲರೂ ಮುಖಂಡರುಗಳು ಕೈ ಜೋಡಿಸಿದ್ದೀವಿ ಅಂತ ನಾಗಣ್ಣ ಅವ್ರು ಹೇಳ್ತಾ ಇದ್ರಣ್ಣ ದಯಮಾಡಿ ಎದರೋದು ಬೇಡ ಎದರದು ಬೇಡ ನಾನು ಮತ್ತೆ ಹೇಳ್ತೀನಿ ಲೋಕಣ್ಣನಿಗೆ ಮುಂದೆ ನಾನು ಎಮ್ ಎಲ್ ಎ ಚುನಾವಣೆವರೆಗೂ ನಾನು ಇವತ್ತು ಚರ್ಚೆ ಮಾಡಲ್ಲ ಇನ್ನು ಮೂರು ವರ್ಷಗಳ ಕಾಲ ನಾನು ಒಂದು ಕಡೆ ರಾಜ್ಯ ಪ್ರವಾಸ ಇರ್ಬೋದು ಆದರೆ ವಿಶೇಷವಾಗಿ ನಮಗೆ ನಮ್ಮ ಜಿಲ್ಲೆಯ ಜನತೆ ವಿಶೇಷವಾಗಿ ಕನಕಪುರ ತಾಲೂಕು ಸೇರಿದಂತೆ ನೀವೆಲ್ಲರೂ ನಮಗೆ ರಾಜಕೀಯವಾಗೇ ಬೆಳೆಸಿದ್ದೀರಿ ನಮ್ಮನ್ನ ಗುರುತಿಸಿದ್ದೀರಿ ಈಗ ನಾವು ನಿಮ್ಮ ಜೊತೆಯಲ್ಲಿ ನಿಂತ್ಕೊಳ್ತಕ್ಕಂಥ ಸಮಯ ಇದೆ ನಿಮ್ಮ ಜೊತೆಯಲ್ಲಿ ನಿಲ್ತೇವೆ ಯಾರೂ ಒಳಗಡೆ ಆತಂಕ ಪಡ್ತಕ್ಕಂಥದ್ದು ಬೇಡ ನಿಖಿಲ್ ಕುಮಾರಸ್ವಾಮಿನೇ ಇಲ್ಲಿ ಮುಂದಾಳತ್ವವನ್ನು ವಹಿಸ್ತಾನೆ ನೇತೃತ್ವವನ್ನು ವಹಿಸ್ತಾನೆ ಪಕ್ಷದ ಸಂಘಟನೆಗೆ ಅಂತಕ್ಕಂಥದನ್ನ ಭಾಳ ಸ್ಪಷ್ಟವಾಗಿ ಹೇಳ್ತೀನಿ ಯಾರು ಕೂಡ ಅನುಮಾನ ಪಡಬೇಡಿ ಎಲ್ಲ ಧೈರ್ಯವಾಗಿ ಇಟ್ಟಿರ್ತಕ್ಕಂಥ ಹೆಜ್ಜೆನ ಭಾಳ ವೇಗವಾಗಿ ಮುಂದಕ್ಕೆ ನುಗ್ಗಣ ಅಂತಕ್ಕಂಥದ್ದು ಹೇಳ್ತಾ ಮತ್ತೆ ನನಗೆ ಮಾತನಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲ ಪಕ್ಷದ ಮುಖಂಡರು ಕಾರ್ಯಕರ್ತರಿಗೆ ನಾನು ಹೊಂದಿಸಿ ನನ್ನ ಮಾತನ್ನ ಮುಗಿಸ್ತೇನೆ ಧನ್ಯವಾದ ಒಂದೇ ಒಂದೇ ಒಂದು ಒಂದು ಚಿತ್ರರಂಗದಲ್ಲಿ ನಿರ್ಮಾಪಕರಾಗಿ ಆರ್ ಎಸ್ ಅಂತ ಅವ್ರನ್ನ ಬಹಳ ಪ್ರೀತಿಯಿಂದ ಬಹಳ ಜನ ಅವ್ರನ್ನ ಪ್ರೀತಿಸ್ತಕ್ಕಂಥ ಜನ ಏನು ಕರೀತಾರೆ ಶ್ರೀನಿವಾಸ್ರವರು ಅವರು ಪಕ್ಷಕ್ಕೆ ಇವತ್ತು ಅಧಿಕೃತವಾಗಿ ಸೇರ್ಪಡೆ ಆಗಿದ್ದಾರೆ ಪಕ್ಷದ ಎಲ್ಲ ಪ್ರಮುಖ ಮುಖಂಡರು ಕಾರ್ಯಕರ್ತರ ಪರವಾಗಿ ಅವರಿಗೆ ಅಭಿನಂದನೆಗಳನ್ನ ಕೋರ್ತಾ ಪಕ್ಷದ ಸಂಘಟನೆಗೆ ಶ್ರೀನಿವಾಸ ಅವರು ಕೂಡ ಇವತ್ತು ದುಡಿತೇನೆ ಅಂತಕ್ಕಂಥದ್ನ ಹೇಳುವ ಮೂಲಕ ಪಕ್ಷಕ್ಕೆ ಒಂದು ಶಕ್ತಿಯನ್ನು ತುಂಬಿಸ್ಕೊಟ್ಟಿದ್ದಾರೆ ಧನ್ಯವಾದ ಹಣ್ಣ ಭಗವಂತ ಒಳ್ಳೇದು ಮಾಡಲಿ ನಿಮ್ಮ ಜೊತೆಲಿ ಪಕ್ಷ ಇರುತ್ತೆ ಕನಕಪುರದ ಕಣ್ಮಣಿ ಕರುನಾಡ ಕುಲತಿಲಕ ಹಾಸನಾಂಬೆಯ ವರಪುತ್ರ ಶ್ರೀ ನಿಖಿಲ್ ಕುಮಾರಸ್ವಾಮಿ ಅವರು ಭರವಸೆನ ಯಾಕೆ ಎಂದು ರೂಪಿಸಿರುವುದು ನಿಜವಾಗ್ಲೂ ನಮಗೆ